ಮೋದವಾಂತೆನು ನೀನು ಬಂದೆ, ಮೋದವಾಂತೇನು ಬಲು ಮೋದವಾಂತೆನು ನೀನು ಬಂದೆ, ನೀನು ಬಂದೆ. ನಿನಗೆ ಬರುವಾಗ ತಿನ್ನಲು ಏನ ತಂದೆ?
ನಿನಗೆ
ನೀನು ಬರುವಾಗ ತಿನ್ನಲು ಎನಗೇನ ತಂದೆ? ನೀನು ಬರುವಾಗ ತಿನ್ನಲು ಎನಗೇನ ತಂದೆ? ಮೋದವ ಮೋದವಾಂತೇನು ನೀ ಬಂದೆ ತಂದೆ ತಂದೆ.
ಸಂತೋಷವಾಯಿತು.
ಹಾ
ಸಂತೋಷ ಅಧಿಕ ಆಗಬೇಕು ಅಂತಾದ್ರೆ ನೀನು ತಂದಿದ್ದು ಕೊಡ್ಬೇಕು ನನಗೆ.
ಹಾ, ಏನ್ ತಂದದ್ದು?
ನೀನು ಬರಿಗೈಲಿ ಬರಲೇ ಇಲ್ಲ, ತಿನ್ನುವ ತಂದಿದ್ದೀಯ ತಂದಿದ್ದೀಯ ತಂದಿದ್ದೀಯ.
ಇಲ್ಲ ಕೃಷ್ಣ, ಅಲ್ಲಲ್ಲ, ಯಥಾರ್ಥ ನೀನು ಹೇಳ್ದಿಲ್ಲ. ಆಚೀಚೆ ಮನೆಯ ಆ ನಿಮ್ಮಲ್ಲೆಲ್ಲ ಬ್ರಾಹ್ಮಣರು ಅಂತಾದ್ರೆ ಕೇರಿ ಅದೇ ಅಡುಗೆ ಮಾಡ್ತಾರೆ, ಆ ಸುಗಂಧ ಎಲ್ಲ ಹೇಳ್ದಿಲ್ಲ ನೀನು ಅಲ್ವಾ?
ಹಾ ಹಾ ಹಾ, ಹೌದೌದು ಹೇಳಿದ್ನೋ.
ಆ ವಿಷಯ ಹೇಳ್ದಿಲ್ಲ. ಆ ಹಾಗಾಗಿ ನಾನು ತಂದದ್ದಿದ್ರೆ ಅದು ಸುಗಂಧ ಬರುವಂಥದ್ದೇ ತರ್ತಿದ್ದೆ, ಎಲ್ಲ ಅಲ್ಲೇ ಹಂಚಿಬಿಟ್ಟಿದ್ದೆ. ಬರುವಾಗ ಏನೂ ಇಲ್ಲ, ಮತ್ತೆ ಈ ದುರ್ಗಂಧ ಗಿರ್ಗಂಧ ಇಲ್ಲ, ಆದ್ರೂ ನಾ ತರಲೇ ಇಲ್ಲ.
ಓ,
ಸ್ವಾಮಿ, ಅವರು ತರಲಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ.
ಸುಮ್ಮನೆ ನೀನು. ಅವ ಯಾವತ್ತೂ ಹಾಗೆ ಇದ್ದದ್ದನ್ನು ಇದೆ ಅಂತ ಹೇಳುದಿಲ್ಲ.
ಆ
ಯಾವುದಿಲ್ವೋ ನನ್ನ ಹತ್ರ ಉಂಟು, ನನ್ನ ಹತ್ರ ಉಂಟು, ಬೇಡ ಬೇಡ ಅಂತ ಹೇಳುದು.
ಆ
ಯಾವುದು ಇಲ್ಲಿ ತರಲಿಲ್ಲ ಅಥವಾ ಇಲ್ಲ ಅಂತ ಹೇಳಿದ್ನೋ ಅದು ಉಂಟು ಅಂತ ಅರ್ಥ.
ಕೃಷ್ಣ
ಯಾವುದು ಉಂಟು ಅಂತ ಹೇಳಿದ್ನೋ ಅದು ಅವನಲ್ಲಿ ಇಲ್ಲ ಅಂತಲೇ ಅರ್ಥ.
ಕೃಷ್ಣಯ್ಯ ಪೂರ್ತಿ ಹೇಳ್ಬೇಡುವ, ಯಾಕೆ?
ಓ, ಇನ್ನೂ ಉಂಟೇನಾ?
ಇಲ್ಲ ಕೃಷ್ಣ, ಅಲ್ಲ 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 ಬಾ ಕೃಷ್ಣಯ್ಯ, ನಾ ಒಂದಮ್ಮ ನಾ ಅಲ್ಲ ಅಲ್ಲಲ್ಲ ಯಾಕೆ ನಾ ಅಲ್ಲ ಕೇಳು, ತಂದಿದ್ದು ತೋರಿಸುವಂಥದ್ದಲ್ಲ ಕೃಷ್ಣ.
ನೀನು ಬಾಯಿಲಿ ಇಲ್ಲೋ, ನನಗೆ ಬೇಡ ಬಾ. ನೋಡು, ನಾ ಕೇಳುವುದಿಲ್ಲ. ಹಾ,
ನಾನು ನೀನು ಇದ್ರ ಪ್ರಶ್ನೆ ಬೇರೆ.
ಇದೆಂತದ
ಆ
ಇದೆಂತದ?
ತಂದದ್ದೆ
ಮುಸುಕನವರು
ಹಾ,
ತಂದದ್ದೆ ಬೇಡ.
ನೀಡೆ ಕೃಷ್ಣ ಕೃಷ್ಣ ನೀಡೇ.
ಮೆಲ್ಲಗೆ ಬಿಡಿಸು, ಹೊರಡಿದ್ರೆ ಇಡೀ ಮನೆ ಪರಿಮಳ. ಕೃಷ್ಣಯ್ಯ ಮೆಲ್ಲಗೆ ಬಿಡಿಸು, ಹೊರಡೋದು ಕಷ್ಟ.
ಓ, ಗಂಟಾಕಿದ್ಯಲ್ಲ.
ಗಂಟೆ ಅಂದ್ರೆ ನಮ್ಮನೆಯವಳೆ, ನಮ್ಮನೆಯವಳೆ.
ಆ
ಕೃಷ್ಣಯ್ಯ ಇಲ್ಲ ಬಾ, ಈಚೆ ಬಾ, ಈಚೆ ಬಾ, ಮುಂದೆ ಬಾ, ಮುಂದೆ ಬಾ. ಅವ್ರು ತೋರಿಸಬೇಡ, ನಿಂಗಷ್ಟೇ ಇರ್ಲಿ, ನಿಂಗೆ ಬೇಡ. ಅದು ಯಾಕೆ ಹೇಳ್ತೇನೆ, ಬೇಡ.
ಅಯ್ಯೋ, ಏನೋ ವಿಶೇಷ ತಿಂಡಿ ಅದು.
ಕೃಷ್ಣಯ್ಯ ಕೃಷ್ಣಯ್ಯ ಪಾಪ ಕೃಷ್ಣಯ್ಯ ಬೆಣ್ಣೆ.
ಬೆಣ್ಣೆನೋ ಬೆಣ್ಣೆನೋ? ಹಾಗಾದ್ರೆ ನನಗೆ ಬೆಣ್ಣೆ ಅಂದ್ರೆ ಪ್ರೀತಿ ಅಲ್ವಾ? ಅವನು ಕಟ್ಕೊಂಡು ಮೊದಲು ಬಂದ ಹೇಳಲಿಕ್ಕೆ ಆಗುದಿಲ್ಲ, ಅವ ಹಾಗಿದ್ದವನೇ.
ಕೃಷ್ಣಯ್ಯ ಕೃಷ್ಣಯ್ಯ ಮೂಗಿಡ್ಕೊಂಡು ಬಾಯಿಗೆ ಹಾಕು.
ಓ, ಆ
ಅವನ ಗ್ರಾಣಿ ಅವಲನ ಗ್ರಾಣಿಸಿದ ದೇವರ ದೇವ ವಿವಶದಿ ಕೊಂಡಾಡಿದ. ಅವಲನ ಗ್ರಾಣಿಸಿದ ದೇವರ ದೇವ ವಿವಶದಿ ಕೊಂಡಾಡಿದ. ದೇವರ ದೇವ ವಿವಶದಿ ಕೊಂಡಾಡಿದ. ಅವಲನ ಗ್ರಾಣಿಸಿದ ದೇವರ ದೇವ ವಿವಶದಿ ಕೊಂಡಾಡಿದ. ಆಗ್ರಾಣಿಸಿದ ಆಗ್ರಾಣಿಸಿದ. ನವವಿಧ ಸೌಗಂಧ ವಿವರಿಸಲಳವಲ್ಲ. ನವವಿಧ ಸೌಗಂಧ ನವವಿಧ ಸೌಗಂಧ ವಿವರಿಸಲಳವಲ್ಲ. ಇದರ ಪರಿಮಳ ವಿವರಿಸಲ್ ಅಳವಲ್ಲ. ತವ ಚಿತ್ತವಿದು ಗೌರಿದವನಾಣೆ ಸುಳ್ಳಲ್ಲ. ನವವಿಧ ಸೌಗಂಧ ನವವಿಧ ಸೌಗಂಧ ವಿವರಿಸಲಳವಲ್ಲ. ತವ ಚಿತ್ತವಿದು ಗೌರಿ ಭವನಾಣೆ ಸುಳ್ಳಲ್ಲ. ಅವಲನ ಪ್ರಾಣಿಸಿದ ದೇವರ ದೇವ ವಿವಜದಿ ಕೊಂಡಾಡಿದ ದೇವರ ದೇವ ಕೃಷ್ಣ ಕೃಷ್ಣ ಹರೇ ಆಗ್ರಾಣಿಸಿದ.
ಸಾಕು ಸಾಕು, ಕಾರ್ಯಕ್ರಮ ಮುಗೀತೀನಿ. ಬಾ ಕೃಷ್ಣ, ಬಾಯಿ ಬಿಟ್ಟೆ ಇದ್ದದ ನಾ ಹೇಳಿದ್ದೆ ನಿನಗೆ, ಸುಮ್ಮನೆ ಮತ್ತದು ಆ ಕಡೆ ತಗೊಂಡು ಹೋಗ್ಬೇಡ ಹೇಳಿದ್ದೆ. ಕೃಷ್ಣಯ್ಯ ನೋಡ್ದ್ಯಾ, ಮೂಗಿನ ಹತ್ರ ತಕೊಂಡು ಹೋದ್ಲೆ ನಿನ್ ಪರಿಸ್ಥಿತಿ ನೋಡು, ನಿತ್ತಲ್ಲೇ ತಲೆ ಪುಂಗಿ ನಾದಕ್ಕ ಹಾವು ತಲೆ ತೂಗ್ದಾಗ ಅಷ್ಟೇ ಅಲ್ಲ.
ಎಂತ ಪರಿಮಳ!
ಆ
ಈಗಷ್ಟೇ ಮಾಡಿದ ಅವಲಕ್ಕಿ ಇದು.
ಯಾವುದು
ನಿನ್ನೆ ಮೊನ್ನೆ ಮಾಡಿದ್ದಲ್ಲ ಅಲ್ಲ, ಬಹುಶಃ ಇವತ್ತು ಮುಂಜಾನೆ ಮಾಡಿ ತಂದ ಅವಲಕ್ಕಿಯೋ ಏನು.
ಕೃಷ್ಣಯ್ಯ ಯಾವುದು ಅವಲಕ್ಕಿ ಕುಟ್ಟು ತಂದದ್ದು ಇವತ್ತು ಮುಂಜಾನೆಯ?
ಏನು ಏನು ಪರಿಮಳ!
ಯಾವುದು ಅಲ್ಲ, ನಂಗೆ
ನಿನಗೆ ಮೂಗು ಸರಿಲ್ವಾ?
ಆಯ್ತು ಬಾ.
ಕೃಷ್ಣಯ್ಯ ದಯವಿಟ್ಟು ಏ ಮರಯ ವಾಸನೆಯೋ ಕೊಡ್ಬೇಡ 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 ಪರಿಮಳ ಪರಿಮಳ.
ಆಯ್ತು, ನಿನಗೂ ವಾಸನೆ ನನಗೂ ವಾಸನೆ.
ಹಾ ಹೊಯ್ ಹೊಯ್.
ನಿಮ್ಮ ಸರಿ.
ಒಬ್ಬ ಒಳ್ಳೆ ಪರಿಮಳ ಸ್ವಾಮಿ.
ಹಾ ಭಾರಿ ಸೂಕ್ಷ್ಮ ನಾ ಕೇಳಿದ್ದೆ.
ಹೆಂಗಸರು ಮೂಗು ಸರಿ ಇರ್ತದೆ, ಸೂಕ್ಷ್ಮ ಅದು.
ಅಂದ್ರೆ ಇಲ್ಲಿ ಮಾನಸಿಕ ನಾವೊಬ್ಬನೇ. ಎಂತ ಕಥೆ ಕೃಷ್ಣಯ್ಯ, ಇಲ್ಲದೆ ಹೋದ್ರೆ ಪರಿಮಳ ಇದು
ಹೌದು, ನವಗಂಧಗಳ ಪರಿಮಳ.
ನವಗಂಧದಂತೆ ಪರಿಮಳುವ.
ಹೌದು, ಈ ಅವಲಕ್ಕಿಯನ್ನು ಆಗ್ರಾಣಿಸುತ್ತಾ ಆಗ್ರಾಣಿಸುತ್ತಾ ಇರುವಾಗ ನಾನು ದ್ವಾರಕೆಯನ್ನು ಮರಿತಾ ಇದ್ದೇನೆ,
ಹಾ ದ್ವಾರಕೆಯೇ ತಿರುಗಿದಾಗಾಯ್ತೇ ನಿನಗೆ
ನನ್ನ ಹೆಂಡತಿ ಮಕ್ಕಳನ್ನೂ ಮರಿತಾ ಇದ್ದೇನೆ, ನನ್ನನ್ನೇ ನಾನು ಮರಿತಾ ಇದ್ದೇನೋ.
ಕೃಷ್ಣಯ್ಯ. ಎಂತ ಹೇಳ್ತೀಯೋ ಕೃಷ್ಣ.
ಸುಧಾಮ, ಈ ಅವಲಕ್ಕಿಯಲ್ಲಿ ಬರೇ ನೀನು ಕೊಟ್ಟ ಅವಲಕ್ಕಿ ಅಷ್ಟೇ ಅಲ್ಲ, ಬೇರೆಲ್ಲ ರುಚಿಯೂ ಸೇರಿದೆ.
ಹಾ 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 ಹಾ
ನಿನ್ನ ಮನಸ್ಸು, ನಿನ್ನ ಹೃದಯ, ನಿನ್ನ ಭಾವನೆ, ನಿನ್ನ ಧರ್ಮ ಎಲ್ಲ ಸೇರಿದ ಅವಲಕ್ಕಿ ಇದು.
ಹಾ ಹಾ ಕೃಷ್ಣಯ್ಯ
ಆ
ತಿಂದ ತಿಂದ ನಂದ ತಿಂದ ತಿಂದ ನಂದ ತಿಂದ ತಿಂದ ನಂದ ಕಂದ ಮುಕುಂದನು ಗೋವಿಂದ.
ಅಲ್ಲ ಆ ಒಬ್ಬನೇ ತಿನ್ನಯ್ಯ ಕೃಷ್ಣಯ್ಯ, ಬೇಡ ಬೇಡ ಬೇಡ.
ತಿಂದ ತಿಂದ ನಂದ ಕಂದ ಮುಕುಂದನು ಗೋವಿಂದ. ಎಂದಿಲ್ಲದ ಸುಖ ಇಂದನಗಾಯಿತು ತಿಂದ, ಎಂದಿಲ್ಲದ ಸುಖ ಇಂದೆನಗಾಯಿತು, ಎಂದಿಲ್ಲದ ಸುಖ ಇಂದೆನಗಾಯಿತು. ಬಂದುದೇಕೆ ಬೇಳ್ಬೇಳನು ಕರುಣದಿ. ತಿಂದ ತಿಂದ ನಂದ ಮುಕುಂದ ಗೋವಿಂದ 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 ಮುಕುಂದ.
ಆಹಾ, ಏನು ರುಚಿ, ಏನು ರುಚಿ!
ಆಹಾ ನಾ ತಂದು ಸಾರ್ಥಕತೆ ಆಯ್ತು ಕೃಷ್ಣ.
ಎರಡು ತುತ್ತು, ಆ ಮೂರನೇ ತುತ್ತನ್ನ ದೊಡ್ಡ ತುತ್ತನ್ನು ಬಾಯಿಗಿಡ್ತೇನೆ,
ಹಾ ಮೂರನೇ ತುತ್ತು. ಹಾ
ಸ್ವಾಮಿ ತಿನ್ಬೇಡಿ,
ಅದಕ್ಕೂ ಬೇಕು ಅಂತ.
ಸತ್ಯ ಈಗ ಹೇಳ್ತಾರೆ ಅವರು.
ಏನು
ನೀ ಯಾಕೆ ಕೇಳ್ತೀರಿ? ಅದಕ್ಕೆ ಮೂರನೇ ತುತ್ತು ತಿನ್ಬೇಡಿ, ಸರಿನೇ ಅಲ್ಲ. ನಿನಗೆ ಹೇಳ್ದೆ ನಾನು.
ಮುಂದೆ ಬರ, ಮಾತಾಡ್ತಾ ಹಿಂದೆ ಹೋಗುದಲ್ಲ, ಮಾತಾಡ್ತಾ ಮುಂದೆ ಬರ್ಬೇಕು.
ಎಂತ ಮುಂದೆ ಬರುವುದು? ಮಾತಾಡ್ತ ಮುಂದೆ ಬರುವುದಲ್ಲ ಅದು.
ಹಾ,
ನೀ ಅವಲಕ್ಕಿ ಕೈ ಹಾಕಿದಾಗೆ ನನಗೆ ಎದೆಯಲ್ಲಿ ನಡುಕ ಶುರುವಾಗ್ತದೆ.
ತಿನ್ಬೇಡಿ ಸ್ವಾಮಿ, ತಿನ್ಬೇಡಿ ನೀವು.
ಹಾ ನಿಮಗೆ ಹೇಳ್ದೆ ಹೌದಾ?
ಮಾತಾಡ್ಲಿಕ್ಕುಂಟು ನಿಮ್ಮಲ್ಲಿ.
ಹಾ
ಅಂದ್ರೆ ತಿಂತ ಮಾತಾಡ್ಲಿಕ್ಕೆ ಆಗುದಿಲ್ಲ, ಆಮೇಲೆ ತಿನ್ನಿ ಅಂತ.
ಹಾ ಹಾ ಹಾಗೆ ಹಾಗೆ.
ಏ ಬರ್ಬೇಕಮ್ಮ. ಹಾ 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 ನಿನ್ನ ಆತಿಥ್ಯ ಕಾಯ್ತಾ ಇದ್ದಾರೆ ನಿನ್ಗೆ ಆತಿಥ್ಯ ಮಾಡಲಿಕ್ಕೆ.
ಹಾ ಯಾರದು? ಇಲ್ಲ.
ಹೌದೌದು, ಅಂದ್ರೆ
ಓ, ಇಷ್ಟೊತ್ತು
ನಾನು ಮಾತಾಡ್ತಿದ್ದಲ್ಲ, ಅಣ್ಣ ಬಲರಾಮ ಕಾಯ್ತಾ ಇದ್ದಾನೆ.
ಹಾ
ಮಧುಪರ್ಕ ಕೊಡುದು ಅವನಿಗೆ.
ಇದ್ದವಲಕ್ಕಿ ಕೊಟ್ಟ ಬಲರಾಮ ದೇವರಿಂದ.
ಅವನಿಗೆ ಈ ಅವಲಕ್ಕಿ ಬೇಡ.
ಇದೆಲ್ಲ ಬಯಸುದು ನೀನು ಮಾತ್ರ.
ಹೌದು, ನಾ ತಿನ್ನುವುದಷ್ಟೇ.
ಹಾ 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 ಅವ್ರು ಅಂಥದ್ದು ಬಯಸುವುದಿಲ್ಲ.
ಹಾ ಹಾ, ನಾ ತಿನ್ನುವುದಷ್ಟೇ.
ಹಾ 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 ಹಾ. ಈಗ ನಾನು ಆಚೆ ಹೋಗಿ
ಅವರ ಆತಿಥ್ಯ ಸ್ವೀಕರಿಸು, ನಾನು ಬೇಗ ಕರೀತೇನೆ.
ಆಯ್ತಾಯ್ತು ಆಯ್ತು ಕೃಷ್ಣೆ.
ಹ್ಮ್, ಸಂಕೋಚ ಮಾಡಬೇಡ ನೀನು, ಎಲ್ಲ ಕಡೆಗೂ ಸಂಕೋಚ, ಎಲ್ಲ ನಮಗುಂಟು ನಮಗುಂಟು ಅಂತ ಹೇಳ್ಬಿಡ್ತೇನೆ ನೀನು.
ಯಾರು ನಾನು? ನಾನು ದಾಕ್ಷಿಣ್ಯ. ನಾನು ನಿನ್ನ ಮನೆಯಲ್ಲಿ
ಹೌದೌದು, ಏನು ಕೊಟ್ಟರು ತಕೋ, ಹಣ್ಣು ಕೊಡುದು ನನ್ನ ಹತ್ರ, ಯಾಕಂದ್ರೆ ನನ್ನ ಹತ್ರ ಕೊಡ್ಲಿಕ್ಕೆ ಅಂತ ಇಲ್ಲ, ಹಣ್ಣು ಕೊಡುದು.
ಆಯ್ತು. ನಾನು ಇಲ್ಲಿ ಮಟ್ಟಿಗೆ ದಾಕ್ಷಿಣ್ಯವೇ ಇಲ್ಲ ನಂಗೆ. ಗೊತ್ತಾಯ್ತು ನಂಗೆ. ಆಯ್ತಾಯ್ತು. ಏನು?